ನಮಸ್ತೆ ವೀಕ್ಷಕರೇ, ಎ ಆರ್ ಪ್ರಾಪರ್ಟೀಸ್ಗೆ ಸ್ವಾಗತ. ವೀಕ್ಷಕರೇ, ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ಮೊದಲು ನಿಮಗೆ ತಲುಪುತ್ತದೆ. ಹಾಗೆ ವೀಕ್ಷಕರೇ, ನಾವು ಇವತ್ತು ಬಂದಿರತಕ್ಕಂಥ ಜಾಗ Kalawara ಗ್ರಾಮ ಪಂಚಾಯತ್ ವ್ಯಾಪ್ತಿ. ವೀಕ್ಷಕರೇ, ಇದು ರಾಷ್ಟ್ರೀಯ ಹೆದ್ದಾರಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿ. ಹಾಗೆ ನೀವಿಲ್ಲಿ ನೋಡ್ತಿರುವಂಥದ್ದು Haladi to Koteshwara state highway, ಇದು ರಾಜ್ಯ ಹೆದ್ದಾರಿ. ಈ ಹೆದ್ದಾರಿಯಿಂದ ಒಂದು ಕಿಲೋಮೀಟರ್ ಆಗ್ತದೆ, ನೀವಿಲ್ಲಿ ನೋಡ್ಬೋದು. ಹಾಗೆ ಅಲ್ಲಿಂದ ಹಾಗೆ ಬಂದರೆ ಮಡ್ ರೋಡ್ ಸಿಗ್ತದೆ, ಒಂದು ಕಿಲೋಮೀಟ್ರು ಅಗಲವಾದ ರಸ್ತೆ ಇದೆ ಇದು. ಇದು ಟೋಟಲ್ ಅಗ್ರಿಕಲ್ಚರ್ ಏರಿಯಾ, ಇದು ಕೃಷಿ ಭೂಮಿ ಆಗಿರ್ತದೆ. ಆ ರಾಜ್ಯ ಹೆದ್ದಾರಿಯಿಂದ ನಮ್ಮ ಈ ಜಾಗಕ್ಕೆ ಒಂದು ಕಿಲೋಮೀಟರ್ ಅಂತರದಲ್ಲಿದೆ. ಸುತ್ತಮುತ್ತ ಸಾಕಷ್ಟು ಮನೆ ಹಾಗೂ ತೋಟಗಳಿವೆ. ಒಟ್ಟು ಜಾಗದ ವಿಸ್ತೀರ್ಣ ಒಂದು ಎಕರೆ ನಲವತ್ತೈದು ಸೆಂಟ್ಸ್ ಆಗ್ತದೆ. ಹಾಗೆ ಒಂದು ಎಕರೆ ಕುಮ್ಕಿ ಜಾಗ ಇದೆ ಇದರೊಟ್ಟಿಗೆ. ಯಾರಿಗೆ ಕೃಷಿ ಮಾಡುವ ಆಸಕ್ತಿ ಇದೆ, ಹಾಗೆ ಊರಲ್ಲಿ ಒಂದು ಇನ್ವೆಸ್ಟ್ ಮಾಡೋ ಪ್ಲಾನ್ ಇದ್ದರೆ ಈ ಕೃಷಿ ಜಾಗವನ್ನು ಖರೀದಿ ಮಾಡ್ಬೋದು. ಹಾಗೆ ವೀಕ್ಷಕರೇ, ಈ ಒಂದು ಎಕರೆ ನಲವತ್ತೈದು ಸೆಂಟ್ಸ್ ಜಾಗದಲ್ಲಿ ಒಂದಷ್ಟು ಗದ್ದೆ ಭಾಗ, ಹಾಗೆ ಒಂದು ಎಕರೆ ತೆಂಗಿನ ತೋಟ ಇದೆ, ಹಾಗೆ ಒಂದು ಮೋಟರ್ ರೂಮ್ ಇದೆ, ಹಾಗೆ ಒಂದು ಹಳೆಯ ಮನೆ ಹಾಗೂ ಒಂದು ದನದ ಕೊಟ್ಟಿಗೆ ಇದೆ. ಜಾಗದ ಮಾಲೀಕರು ಬ್ಯಾಂಗ್ಳೂರಿನಲ್ಲಿರುವುದರಿಂದ ಇಲ್ಲಿ ಮೇಂಟೈನ್ ಅಷ್ಟು ಕ್ಲೀನಾಗಿ ಮಾಡಿರುವುದಿಲ್ಲ. ಹಾಗೆ ಯಾರು ಇದನ್ನ ಜಾಗವನ್ನು ತಗೊಳ್ತಾರೆ, ಸ್ವಲ್ಪ ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗಾಗ್ತದೆ. ಒಟ್ಟು ಜಾಗದ ವಿಸ್ತೀರ್ಣ ಒಂದು ಎಕರೆ ನಲವತ್ತೈದು ಸೆಂಟ್ಸು. ಹಳೆಯ ಮನೆ ಇದೆ, ಬಾವಿ, ಮೋಟರ್ ರೂಮ್, ತೆಂಗಿನ ಮರ ಇದೆ. ವೀಕ್ಷಕರೇ, ನಾವಿಲ್ಲಿ ತೋರಿಸ್ತಾ ಇರುವಂಥದ್ದು ಇದು ಗದ್ದೆಯ ಜಾಗದ ಭಾಗ. ಇದು ಇದು ಲೆವೆಲ್ ಇದೆ ಜಾಗ, ಹಾಗೆ ನೀಟ್ ಇದೆ. ವೀಕ್ಷಕರೇ, ಜಾಗದ ರೇಟ್ನ ಬಗ್ಗೆ ಮಾತಾಡೋದಾದರೆ ಒಟ್ಟು ಒಂದು ಎಕರೆ ನಲವತ್ತೈದು ಸೆಂಟ್ ಜಾಗ ಹಾಗೆ ಒಂದು ಎಕರೆ ಕುಮ್ಕಿಗೆ ಒಟ್ಟಿಗೆ ರೇಟು ಅರವತ್ತೈದು ಲಕ್ಷ ರೂಪಾಯಿಗಳನ್ನು ಹೇಳ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ರೆಕಾರ್ಡ್ನ ಬಗ್ಗೆ ಮಾತಾಡೋದಾದರೆ ಕ್ಲೀನ್ ಆ್ಯಂಡ್ ನೀಟ್ ಇದೆ. ಈ ಒಂದು ಎಕರೆ ಜಾಗದಲ್ಲಿ ನೋಡಿ ತೆಂಗಿನ ತೋಟ ಇದೆ. ಇದಿಷ್ಟು ಸ್ವಲ್ಪ ಎತ್ತರ ಭಾಗದಲ್ಲಿ ಬರ್ತದೆ. ಸ್ವಲ್ಪ ಕ್ಲೀನ್ ಮೇಂಟೈನ್ ಮಾಡಿಕೊಂಡ್ರೆ ತುಂಬ ಇಳುವರಿ ತಗೊಳ್ಬೋದು. ಇದರಲ್ಲಿ ಸಾಕಷ್ಟು ತೆಂಗಿನ ಮರಗಳಿವೆ. ಇದು ರೋಡ್, ಇದು ನೀವಿಲ್ಲಿ ನೋಡ್ಬೋದು. ಜಾಗ ಕ್ಲೀನ್ ಇದೆ, ಚೆನ್ನಾಗಿದೆ. ಹಾಗೆ ಸಾಕಷ್ಟು ನೀರಿದೆ ಇಲ್ಲಿ. ಫ್ಯೂಚರ್ನಲ್ಲಿ ಇನ್ವೆಸ್ಟ್ಮೆಂಟ್ ಅಂತೇಳಿ ಇನ್ವೆಸ್ಟ್ ಮಾಡಿದರೂ ಕೂಡ ಅನುಕೂಲ ಆಗ್ತದೆ. ಒಂದು ಹಳೆ ಮನೆ ಇದು, ಮನೆ ಕೂಡ ಉಂಟು ಇದು. ಹಾಗೆ ನಾವಿಲ್ಲಿ ಕೆಳಗಡೆ ಗದ್ದೆಯ ಭಾಗವನ್ನು ವಾಪಸ್ ತೋರಿಸ್ತಾ ಇದ್ದೇವೆ ನಿಮಗೆ. ಈ ಭಾಗದಲ್ಲಿ ಒಂದು ದೊಡ್ಡದಾದ ಬಾವಿ ಇದೆ.
ಫ್ರೀ ಕರೆಂಟ್ ಕೂಡ ಉಂಟು ಇದರಲ್ಲಿ. ಹಾಗೆ ನಾವಿಲ್ಲಿ ತೋರಿಸ್ತೇವೆ ನಿಮಗೆ ಬಾವಿಯ ಭಾಗವನ್ನು, ನೀವಿಲ್ಲಿ ನೋಡ್ಬೋದು. ಆ ತುದಿಯಿಂದ ಈ ತುದಿವರೆಗೂ ಗದ್ದೆಯ ಭಾಗ ಬರ್ತದೆ. ಜಾಗ ಚೆನ್ನಾಗಿದೆ, ತುಂಬ ಲೆವೆಲ್ ಕ್ಲೀನ್ ಇದೆ. ಒಂದಷ್ಟು ದೂರದಲ್ಲಿ ವರಾಯಿಯ ಸಬ್ ಚಾನಲ್ ಹೋಗಿರ್ತದೆ, ಹಾಗಾಗಿ ಇಲ್ಲಿನ ನೀರಿನ ಅಂತರ್ಜಲ ತುಂಬ ಚೆನ್ನಾಗಿದೆ. ನೀವಿಲ್ಲಿ ಕಾಣ್ತಾ ಇರುವಂಥದ್ದು ಇದು ನೀರಿನ ಬಾವಿ. ಇದು ಶಿಲೆಕಲ್ಲಿನ ಅತಿ ದೊಡ್ಡದಾದ ಬಾವಿ. ಇದು ಅಗ್ರಿಕಲ್ಚರಿಗೆ ಅಂತೇಳಿ ಮಾಡಿದಂಥ ಬಾವಿ. ನೀವು ನೋಡ್ಬೋದು, ಫುಲ್ ಇದೆ, ನೀರು ತುಂಬ ಇದೆ. ನೀರು ಯೂಸ್ ಮಾಡಲಿಲ್ಲ, ಹಾಗಾಗಿ ನೀರು ಸ್ವಲ್ಪ ಕೆಂಪಾಗಿದೆ. ತುಂಬ ಸಮಯಗಳಿಂದ ಯಾರೂ ಮೇಂಟೈನ್ ಮಾಡಿರೋದಿಲ್ಲ, ಹಾಗಾಗಿ ಇದನ್ನೊಂದ್ಸರಿ ಕ್ಲೀನ್ ಮಾಡಿಕೊಂಡ್ರೆ ಮತ್ತೆ ಅಗ್ರಿಕಲ್ಚರ್ಗೆ ನೀರನ್ನು ಯೂಸ್ ಮಾಡ್ಕೊಳ್ಬೋದು. ವೀಕ್ಷಕರೇ, ಒಟ್ಟು ಜಾಗದ ವಿಸ್ತೀರ್ಣ ಇನ್ನೊಮ್ಮೆ ಹೇಳ್ತೇನೆ, ಒಂದು ಎಕರೆ ನಲವತ್ತೈದು ಸೆಂಟ್ಸ್ ಜಾಗ ಪಟ್ಟ ಲ್ಯಾಂಡ್ ಆಗಿರ್ತದೆ. ಹಾಗೆ ಒಂದು ಎಕರೆ ಕುಮ್ಕಿ ಜಾಗ ಇದರಲ್ಲಿದೆ. ಹಳೆ ಮನೆ ಉಂಟು, ಡೋರ್ ನಂಬರ್ ಇದೆ, ಹಾಗೆ ಫ್ರೀ ಕರೆಂಟ್ ಕೂಡ ಉಂಟು ಅಗ್ರಿಕಲ್ಚರ್ ಯೂಸ್ ಮಾಡಲಿಕ್ಕೆ. ಕೋಟೇಶ್ವರ ರಾಷ್ಟ್ರೀಯ ಹೆದ್ದಾರಿಯಿಂದ ಒಟ್ಟಿಗೆ ಐದು ಕಿಲೋಮೀಟರ್ ಆಗ್ತದೆ ನಮ್ಮ ಈ ಜಾಗಕ್ಕೆ. ಅದರಲ್ಲಿ ಒಂದು ಕಿಲೋಮೀಟರ್ ಮಡ್ ರೋಡ್ ಸಿಗ್ತದೆ. ಯಾರಿಗೆ ಊರಲ್ಲೊಂದು ಇನ್ವೆಸ್ಟ್ ಮಾಡೋ ಪ್ಲಾನ್ ಇದ್ದರೆ ಅರವತ್ತೈದು ಲಕ್ಷ ರೂಪಾಯಿಗಳಿಗೆ ಇಷ್ಟು ದೊಡ್ಡ ಪ್ರಾಪರ್ಟಿ ಬರ್ತದೆ. ಹಾಗೆ ಈ ಜಾಗದ ಒಟ್ಟು ವಿಸ್ತೀರ್ಣ ಹಾಗೂ ಒಂದು ಮ್ಯಾಪನ್ನು ಇದರೊಳಗಡೆ ಹಾಕಿರ್ತೇವೆ, ನೀವು ನೋಡ್ಕೋಬೋದು. ಇಲ್ಲಿ ಕುಮ್ಕಿ ಜಾಗ ಸಮೇತ ಇದರಲ್ಲಿ ಮ್ಯಾಪ್ನಲ್ಲಿ ಬರ್ತದೆ. ಹಾಗೆ ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ ಇಂತಹದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.